ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ವ್ಲಾಗ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಆದರೆ ಕೆಲವೊಬ್ಬರು ಒಂದು ಬ್ಯಾಡ್ ಕಮೆಂಟನ್ನು ಹಾಕ್ತೀರಾ, ನನ್ನ ಮೇಲೆ ಅಪಾದನೆ ಮಾಡೋ ಥರ ಕಮೆಂಟ್ ಹಾಕ್ತೀರಾ, ನೀವೇನೋ ಸುಮ್ಮ ಸುಮ್ಮನೆ ಸುಳ್ಳು ಆಪಾದನೆ ಹೊರಿಸ್ತೀರಾ, ಮತ್ತು ನೀವೇ ಡಾಕ್ಟ್ರ್ ಅದೆಲ್ಲ ಹಾಂ ಟಿಪ್ಸ್ ಎಲ್ಲ ಕೊಡ್ತಾ ಇದ್ದೀರಲ್ಲ ಅಂತ ನನ್ನ ಮೇಲೆ ಒಂದು ಸ್ವಲ್ಪ ಜನ ಆಪಾದನೆ ಮಾಡೋರು ಸಹಿತ ಇದ್ದಾರೆ. ಸ್ವಲ್ಪ ಜನ ಅಂತಲ್ಲ, ಕೆಲವೊಬ್ಬರು ಎಲ್ಲೋ ಬೆರಳೆಣಿಕೆಯಷ್ಟು ಆಪಾದನೆ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ನಿಮಗೇನು ಗೊತ್ತಿಲ್ಲದಲೇ ಬೇರೆಯವ್ರಿಗೆಲ್ಲ ಇನ್ಫಾರ್ಮ್ ಮಾಡೋದು ತಪ್ಪು, ಮತ್ತು ರಾಂಗ್ ಇನ್ಫಾರ್ಮೇಷನ್ ಕೊಡ್ತೀರಾ, ತಾಯಿ ಮಗಳು ತಾಯಿ ಮಗುನ ದೂರ ಮಾಡೋದಕ್ಕೆ ಇದೆಲ್ಲ ಹೇಳ್ತಾ ಇದ್ದೀರಾ ಅಂತ ಕೆಲವಷ್ಟು ಸ್ವಲ್ಪ ಜನ ಹೇಳ್ತಾ ಇರ್ತೀರಾ. ಅದು ನನಗೆ ತುಂಬ ಅಂದರೆ ತುಂಬ ಹರ್ಟ್ ಆಯಿತು. ನೆನ್ನೆ ಕಮೆಂಟ್ ಮೂಲಕ ನೋಡ್ಬೇಕಾದ್ರೆ ನಾನು ತುಂಬ ಹರ್ಟ್ ಆಯಿತು ಫ್ರೆಂಡ್ಸ್. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಒಂದು ವಿಡಿಯೋದಲ್ಲಿ ಫಸ್ಟ್ ಆಫ್ ಆಲ್ ನಾನು ಏನೇ ಹೇಳೋದಾದರೂ ನನ್ನ ಮಗುಗೆ ಏನಾಗಿದೆ, ಅನುಭವ ಏನಾಗಿದೆ ಅದನ್ನು ಮೊದಲು ಹಂಚ್ಕೊಳ್ತೀನಿ. ಇನ್ನೊಂದು ಮಗುಗೆ ಆಗಬಾರ್ದು, ಇನ್ನೊಂದು ತಾಯಂದಿರಿಗೆ ಈ ಥರ ಆಗಬಾರ್ದು ಅಂತ ಅನ್ನೋ ಕಾರಣದಕ್ಕೆ ಅವ್ರಿಗೂ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಒಬ್ಬೊಬ್ಬರೇ ಇರ್ತಾರೆ ಒಬ್ಬೊಬ್ಬರು, ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸಿಸ್ಟರ್ ನನಗೆ ಆ ಥರ ಆಗಿದೆ, ಈ ಥರ ಆಗಿದೆ ಅಂತ ಕೆಲವೊಬ್ಬರು ಕಮೆಂಟ್ ಮಾಡಿ ಪಾಪ ಹೇಳ್ತಾ ಇರ್ತಾರೆ. ನಾನು ಒಬ್ಬಳೇ ಇರೋದು ಸಿಸ್ಟರ್, ಏನಾದರೂ ರೆಮಿಡಿ ಹೇಳಿ, ಇಲ್ಲಾಂದರೆ ಏನಾದರೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ನನ್ನ ಕೈಲಾದಷ್ಟು ನನಗೆ ಗೊತ್ತಿದ್ದರೆ ಮಾತ್ರ ಹೇಳ್ತೀನಿ. ನನಗೂ ಒಂದು ಮಗು ಇರೋ ಕಾರಣದಿಂದಾಗಿ ನಾನು ರಿಸರ್ಚ್ ಮಾಡ್ತಾ ಇರ್ತೀನಿ. ಅವಾಗವಾಗ ನಾನು ಗೂಗಲಲ್ಲೇ ರಿಸರ್ಚ್ ಮಾಡಲೇಬೇಕಾಗುತ್ತೆ. ಇವಾಗ ಎಲ್ಲದೂ ಸಹಿತ ಡಾಕ್ಟರ್ ಹತ್ರ ಫುಲ್ಲು ಡೀಟೇಲಾಗಿ ಏನೂ ಕೇಳೋದಕ್ಕಾಗೋದಿಲ್ಲ. ಅದಕ್ಕೆ ನನ್ನ ಮಗುಗೆ ಏನೇನು ಸ್ವಲ್ಪ ಬೇಕಾಗುತ್ತೋ ಆ ಥರದ್ದೆಲ್ಲ ನಾನು ರಿಸರ್ಚ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಏನಪ್ಪ ಕಮೆಂಟ್ ಮಾಡಿದ್ರು ಅಂತಂದರೆ, ಮೊನ್ನೆ ವಿಡಿಯೋದಲ್ಲಿ ನಾನು ಜಾಸ್ತಿ ಹೊತ್ತು ಮಗುನ ಮಲಗಿಸ್ಕೊಂಡು ಕುಡಿಬೇಡಿ, ಮತ್ತು ಮಗುನ ಆದಷ್ಟು ನೀವು ಕೈಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ತೊಟ್ಲೊಳಗೆ ಹಾಕಿ ಮಲಗಿಸಿ ಅಂತ ಹೇಳಿದೆ. ಇದು ಯಾವ ಕಾರಣಕ್ಕೆ ಅಂತ ಅವ್ರಿಗೆ ಗೊತ್ತಿಲ್ಲದಲ್ಲೇ ಸುಮ್ಮ ಸುಮ್ಮನೆ ಮಾತಾಡೋದಕ್ಕೆ ಹೋಗ್ಬಾರ್ದು. ಸುಮ್ಮನೆ ಕಮೆಂಟ್ ಹಾಕೋದೇನು ತುಂಬ ಈಸಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ಒಬ್ಬರಿಗೆ ಹರ್ಟ್ ಆಗುತ್ತೆ ಅಲ್ವಾ, ಅದು ಎಷ್ಟು ನೋವಾಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಏನು ನಾವು ಕಷ್ಟಪಟ್ಟು ಈ ಥರ ವಿಡಿಯೋ ಮಾಡ್ತೀವಿ, ಆದರೂ ಸಹಿತ ಕೆಲವೊಬ್ಬರು ಬಂದು ಕಮೆಂಟ್ ಹಾಕ್ತಾರೆ, ನೀವು ಸುಮ್ಮ ಸುಮ್ಮನೆ ತಾಯಿ ಅದು ಇಷ್ಟು ದೊಡ್ಡ ಕಮೆಂಟ್ ಮಾಡ್ತಾರೆ ಅಂದರೆ ನನಗೆ ಒಂಚೂರು ಬೇಜಾರಾಯಿತು. ಈ ಥರದ್ದೆಲ್ಲ ಇನ್ನು ಮುಂದೆ ಟಿಪ್ಸ್ ಹೇಳೋದೇ ಬೇಡ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹಾಗಾಗ್ಬಿಟ್ಟಿದೆ. ನೀವು ಸುಮ್ಮನೆ ತಾಯಿ ಮಗುನ ದೂರ ಮಾಡೋದಕ್ಕೆ ಈ ಥರದ್ದೆಲ್ಲ ಸುಮ್ಮ ಸುಮ್ಮನೆ ಸುಳ್ಳು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ, ರಾಂಗ್ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇದ್ದೀರಾ ಅಂತ ಹೇಳ್ತಾಯಿದ್ರು. ಏಂತಕ್ಕಪ್ಪ ಅಂತ ಹೇಳೋದಾದರೆ, ನಾನು ಹೇಳಿರೋದೇನು ಅಂತಂದರೆ, ಮಗುನ ಯಾವಾಗಲೂ ತೊಟ್ಲಲ್ಲೇ ಮಲಗಿಸಿ ಅಂತ ಹೇಳಿಲ್ಲ. ಫೀಡಿಂಗ್ ಮಾಡಿಸ್ಬೇಕಾರೆಲ್ಲ ಮಗು ನಮ್ಮ ಹತ್ರನೇ ಇರುತ್ತೆ ಅಲ್ವಾ. ನ್ಯೂ ಬಾರ್ನ್ ಬೇಬಿ ಆದರೆ ಯಾವಾಗಲೂ ನಮ್ಮ ಹತ್ರನೇ ಇರುತ್ತೆ. ಅಟ್ಲೀಸ್ಟ್ ಮಕ್ಕಳು ಮಲ್ಕೋಬೇಕಾದ್ರೆ ಆ ತೊಟ್ಲಲ್ಲಿ ಯಾಕೆ ಮಲಗಿಸ್ಬೇಕು ಅಂತ ಹೇಳೋದಾದ್ರೆ, ಇದನ್ನು ಸಹಿತ ಫುಲ್ಲು ಡೀಟೇಲಾಗಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಮತ್ತು ಅವ್ರಿಗೆ ಕಮೆಂಟ್ ಮೂಲಕ ಎಲ್ಲನೂ ಸಹಿತ ನಾನು ಹೇಳೋದಕ್ಕಾಗೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಥರದ್ದೆಲ್ಲ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ನೋಡಿ ಮಾಡಿ ಮಾತಾಡಿ ಆಯಿತಾ. ಅದನ್ನು ಒಂದು ತಿಳ್ಕೊಂಡು ಮಾತಾಡಿ. ನಾನೇನು ದೊಡ್ಡ ಡಾಕ್ಟ್ರು ಅಂತ ಯಾವ ವಿಡಿಯೋದಲ್ಲೂ ಸಹಿತ ಹೇಳಿಲ್ಲ. ಇದು ನನಗೆ ತುಂಬ ಅಂದರೆ ತುಂಬ ನೋವು ಕೊಡ್ತು, ನೋವುಂಟು ಮಾಡ್ತು. ನಾನು ಟಿಪ್ಸನ್ನು ಸಹಿತ ಇನ್ನು ಮುಂದೆ ಹೇಳೋದು ಬೇಡ ಅಂತ ಹೇಳಿದ್ದೀನಿ. ಆದರೂ ಸಹಿತ ಇವತ್ತು ಏಂತಕ್ಕೆ ನಾನು ಆ ಒಂದು ವಿಷಯನ ಮಾತಾಡಿದೆ ಅಂತಲೂ ಸಹಿತ ಹೇಳ್ತೀನಿ. ಇದರಿಂದ ತುಂಬ ಅಂದರೆ ತುಂಬ ಮಗುಗೆ ಎಫೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಮುಂದೆ ಆಗಬಾರ್ದು, ಯಾವುದೇ ಮಕ್ಕಳಿಗೂ ಸಹಿತ ಮುಂದೆ ತೊಂದರೆ ಆಗಬಾರ್ದು. ಒಬ್ಬೊಬ್ಬರು ಒಬ್ಬೊಬ್ಬರು ಬಾಣಂತನದಲ್ಲಿದ್ದವರು ತಾಯಂದಿರು ಸಹಿತ ಇರೋದಿಲ್ಲ ಈ ಥರ ಎಲ್ಲ ಹೇಳೋದಕ್ಕೆ. ಅದಕ್ಕೋಸ್ಕರ ನಾನು ಪಾಪ ಅಂದ್ಕೊಂಡು ಹೇಳ್ತಾ ಇದ್ದೆ. ಎಂತಕ್ಕಪ್ಪ ನಾನು ಜಾಸ್ತಿ ಪಕ್ಕದಲ್ಲಿ ಮಲಗಿಸ್ಕೊಂಡು ಮಕ್ಕಳನ್ನ ಫೀಡಿಂಗ್ ಮಾಡಿಸ್ಬಾರ್ದು, ಮತ್ತು ಓವರ್ ನೈಟೆಲ್ಲ ಮಲಗಿಸ್ಕೊಂಡೆ ಫೀಡಿಂಗ್ ಮಾಡಿಸ್ಬಾರ್ದು ಅಂತ ಅಂದರೆ, ಓವರ್ ನೈಟೆಲ್ಲ ಮಲ್ಕೊಂಡು ಮಗು ಚೆನ್ನಾಗೇನೋ ಹಾಲು ಕುಡ್ದು ಮಲ್ಕೊಂಬಿಡುತ್ತೆ. ಅದರಿಂದ ಮಗು ಆವಾಗವಾಗ ನಾವು ಎಚ್ಚರಿಕೆಯಿಂದ ನೋಡಬೇಕಾಗುತ್ತೆ ಫ್ರೆಂಡ್ಸ್. ನ್ಯೂ ಬಾರ್ನ್ ಬೇಬೀಸ್ ಒಂದು ಫೈವ್ ಮಂತ್ವರೆಗೂ ನಾವು ಎಚ್ಚರಿಕೆಯಿಂದ ನೈಟ್ ಹೊತ್ತು ನಾವು ಪಕ್ಕದಲ್ಲೇ ಮಲಗಿಸ್ಕೊಂಡು ಫೀಡಿಂಗ್ ಮಾಡಿಸಿದ್ರೆ ಏನು ತೊಂದರೆ ಆಗೋದಿಲ್ಲ. ಆದರೆ ನಾವು ಎಚ್ಚರಿಕೆಯಿಂದ ನೀಟಾಗಿ ನೋಡ್ಕೊಳ್ಬೇಕಾಗುತ್ತೆ. ಅದರಿಂದ ಎಷ್ಟು ತೊಂದರೆ ಇದೆ ಅಂತಂದರೆ ತುಂಬ ಅಂದರೆ ತುಂಬ ತೊಂದರೆ ಇದೆ. ಫಸ್ಟ್ ಆಫ್ ಆಲ್ ಏನು ಅಂತ ಹೇಳ್ಬಿಡ್ತೀನಿ ಫ್ರೆಂಡ್ಸ್, ನೀವು ಮಂಚದ ಮೇಲಿಂದ ಏನಾದ್ರು ಮಗುಗೆ ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಲಾಸ್ಟಿಗೆ ಮಲಗಿಸ್ಕೊಂಡು ಫೀಡಿಂಗ್ ಮಾಡಿಸೋದಕ್ಕೆ ಹೋಗ್ಬಿಡಿ. ಯಾವತ್ತಾದ್ರೂ ಲಾಸ್ಟಿಗೆ ಮಲಗಿಸೋದು ತುಂಬ ಡೇಂಜರಸ್ ಅಂತಲೇ ಹೇಳ್ಬೋದು. ನಾವು ಮಗುಗೆ ಫೀಡಿಂಗ್ ಮಾಡ್ತಾ ಮಾಡ್ತಾ ನಾವು ಸಹಿತ ಸುಸ್ತಾಗ್ಬಿಟ್ಟಿದೆ ಅಂತ ಮಲ್ಕೊಂಡ್ಬಿಡ್ತೀವಿ. ಆದರೆ ಒಂದೊಂದು ಮಗು ಮಲ್ಕೊಂಡಿರೋದಿಲ್ಲ, ಆ ಕಡೆ ಈ ಕಡೆ ತಿರುಗೋದು ಅದೆಲ್ಲ ಮಾಡ್ತಾ ಇರುತ್ತೆ. ಆ ಕಡೆ ಈ ಕಡೆ ತಿರುಗ್ಬೇಕಾದ್ರೆ ಮಗು ಅಪ್ಪಿ ತಪ್ಪಿ ಜಸ್ಟು ನೀವು ಮಿಸ್ಸಾಗಿ ಕೆಳಗಡೆ ಬಿತ್ತು ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆ ಮಗುಗೆ ಏನಾಗ್ಬೋದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಆ ಮಗುಗೆ ಫೀಡ್ ಮಾಡ್ತಾ ಮಾಡ್ತಾ ಮಗು ಚೆನ್ನಾಗಿ ಹಾಲು ಕುಡಿತಾ ಇದೆಯಾ ಇಲ್ವಾ ಅಂತ ನೀವು ಸಹಿತ ನೋಡ್ಕೊಳ್ಬೇಕಾಗುತ್ತೆ. ಆದಷ್ಟು ಕುತ್ಕೊಂಡು ಕುಡ್ಸೋದೇ ಬೆಸ್ಟ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆ ಡೆಲಿವರಿ ನೀವು ಡೆಲಿವರಿ ಆದಮೇಲೆ ನೀವು ಒಂದು ಒನ್ ಮಂತ್ವರೆಗೂ ಸ್ವಲ್ಪ ಮಲಗಿಸ್ಕೊಂಡು ಸ್ವಲ್ಪ ಹೊತ್ತು ಕುಡಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ಆದರೆ ಮಲಗಿಸ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಕುಡಿಸ್ಬೇಕಾಗುತ್ತೆ. ಈ ಥರ ಮಲಗಿಸ್ಕೊಂಡು ಕುಡಿತಾ ಇದ್ದಾರೆ ಅಂದರೆ ಮಗು ನೀಟಾಗಿ ಹಾಲು ಕುಡಿತಾ ಇದೆಯಾ, ಒಂದೊಂದು ಮಗು ಹಾಲು ಕುಡಿತಾ ಇರೋಂಗೆ ಆ್ಯಕ್ಟಿಂಗ್ ಮಾಡ್ತಾ ಇರುತ್ತೆ, ಆದರೆ ಕೆಳಗಡೆ ಹಾಲು ತುಟಿಯಿಂದ ಕೆಳಗಡೆ ಹಾಲು ಹೋಗ್ತಾ ಇರುತ್ತೆ ಒಂದೊಂದು ಮಗುಗೆ. ನಮ್ಮ ಪಾಪು ಫಸ್ಟ್ ನ್ಯೂ ಬಾರ್ನ್ ಬೇಬಿಲಿ ಹಾಗೆ ಮಾಡ್ತಾಯಿದ್ಲು, ಹಾಲು ಕುಡಿತಾ ಇದ್ಲು, ಹಾಲೆಲ್ಲ ಕೆಳಗಡೆ ವೇಸ್ಟ್ ಆಗ್ತಾಯಿತ್ತು. ಅದು ಸಹಿತ ಮಗು ಚೆನ್ನಾಗಿ ಹೊಟ್ಟೆ ತುಂಬ ಹಾಲು ಕುಡಿತಾ ಇದೆಯಾ ಇಲ್ವಾ ಅಂತಲೂ ಸಹಿತ ನೀವು ನೋಡ್ಕೊಳ್ಬೇಕಾಗುತ್ತೆ. ಮತ್ತು ಹಾಲು ಕುಡಿಬೇಕಾದ್ರೆ ಕೆಳಗಡೆ ಬರ್ತಾ ಇರುತ್ತೆ ನೋಡಿ, ತುಟಿಯಿಂದ ಕೆಳಗಡೆ ಬರ್ತಾ ಇರ್ಬೇಕಾದ್ರೆ ಕಿವಿಗೂ ಹೋಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಕಿವಿಗೆ ಹೋಗ್ಬಿಟ್ರೆ ಕಿವಿ ಲಾಕ್ ಆಗಿಬಿಟ್ಟೆ ಕಿವಿ ಲಾಕ್ ಆಗಿಬಿಟ್ರೆ ಮಗುಗೂ ಸಹಿತ ತುಂಬಾ ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಕಿವಿ ಫುಲ್ ಹಾಲು ತುಂಬ್ಕೊಂಡ್ಬಿಟ್ರೆ ತುಂಬ ಡೇಂಜರ್ ಆಗಿಬಿಡುತ್ತೆ ಫ್ರೆಂಡ್ಸ್. ಆವಾಗ ಯಾರು ಹೊಣೆ ಹೇಳಿ? ಅದಕ್ಕೋಸ್ಕರನೇ ನೀವು ಮಗು ಹಾಲನ್ನು ಕುಡಿಸ್ಬೇಕಾದ್ರೆ ಮಲ್ಕೊಂಡು ನೀಟಾಗಿ ಮಗುಗೆ ಹಾಲು ಹೋಗ್ತಾ ಇದೆಯಾ ಇಲ್ಲ ಅಂತಂದರೆ ಕಿವಿಗೆ ಹೋಗ್ತಾ ಇದೆಯಾ, ಬಾಯಿ ಮೂಲಕ ಕೆಳಗಡೆ ವೇಸ್ಟ್ ಆಗ್ತಾ ಇದೆಯಾ, ಮಗುಗೆ ಹೊಟ್ಟೆ ಫುಲ್ ತುಂಬ್ತಾ ಇದೆಯಾ ಅಂತ ನೀವು ನೋಡ್ಕೊಳ್ಬೇಕಾಗುತ್ತೆ. ಒಬ್ಬೊಬ್ಬರು ತಾಯಂದಿರು ಏನು ಮಾಡ್ತೀರಪ್ಪ ಅಂತಂದರೆ ನ್ಯೂ ಬಾರ್ನ್ ಬೇಬಿ ಸೈಡಲ್ಲಿ ಮಲಗಿಸ್ಕೊಂಬಿಟ್ಟು ಹಾಗೆ ಮಲ್ಕೊಂಡ್ಬಿಡ್ತೀರಾ. ಪಾಪ ನೈಟೆಲ್ಲ ನಿದ್ದೆಗೆಟ್ಟಿರ್ತೀರಲ್ವ, ಒಬ್ಬೊಬ್ಬರೇ ಇರೋರು ಏನು ಮಾಡ್ತೀರಾ, ಹಾಗೆ ಮಲ್ಕೊಂಡ್ಬಿಡ್ತೀರಾ. ಮತ್ತು ಮಗು ಹಾಲು ಕುಡಿತಾ ಇದೆಯಾ ಇಲ್ವಾ, ಮತ್ತು ಕೈಯು ಸಹಿತ ಕೆಳಗಡೆ ಸಿಕ್ಕಾಕೊಳ್ಳೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ನೀಟಾಗೆ ನೀವು ನೋಡ್ಕೊಂಡು ಮಗುಗೆ ಎಚ್ಚರಿಕೆಯಿಂದ ಹಾಲನ್ನು ಕುಡಿಸ್ಕೊಳ್ಬೇಕಾಗುತ್ತೆ. ಮತ್ತು ಫ್ರೆಂಡ್ಸ್, ಆ ಬ್ರೀಸ್ಟ್ ಫೀಡಿಂಗ್ ಮಾಡಿಸ್ಬೇಕಂದ್ರೆ ಮಗು ಮಲ್ಕೊಂಡಾಗ ನೀವು ಮಗುಗೆ ಹಾಲನ್ನು ಕುಡಿಸ್ಬೇಕಂದ್ರೆ ಮಗುಗೆ ಇಮಿಡಿಯೇಟಾಗಿ ಮೂಗಿಂದ ನೆತ್ತಿಗೆ ಹೋಗೋ ಚಾನ್ಸಸ್ಸು ಇರುತ್ತೆ. ಆ ಟೈಮಲ್ಲಿ ನೀವು ಒಂದೊಂದು ಮಗುಗೆ, ಎಲ್ಲ ಎಲ್ಲ ಮಗುಗೆ ಅಂತ ಹೇಳೋದಿಲ್ಲ, ಅದಕ್ಕೆ ಮುನ್ನೆಚ್ಚರಿಕೆಯಿಂದ ನೀವು ಹಾಲನ್ನು ಕುಡಿಸಿ ಅಂತ ಹೇಳೋದು. ಮೂಗಿನ ಮೂಲಕ ಹಾಲನ್ನು ಮೂಗಿನ ಮೂಲಕ ಹಾಲು ಹೋಯ್ತು ಅಂತ ಅಂದರೆ ತುಂಬ ಅಂದರೆ ತುಂಬ ಮಗುಗೆ ಮೇಲು ಮೇಲು ಮೇಲುಸಿರು ಎಳೆಯೋದು ಅದೆಲ್ಲ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಅದರಿಂದ ತುಂಬ ಮಗುಗೆ ಉಸಿರಾಟಕ್ಕೆ ತೊಂದರೆ ತೊಂದರೆ ಆಗುತ್ತೆ ಮತ್ತು ತುಂಬ ಡೇಂಜರಸ್ ಅಂತಲೇ ಹೇಳ್ಬೋದು. ಅದು ಬಾಯ್ಬಿಟ್ಟು ಹೇಳೋದಕ್ಕೂ ಸಹಿತ ನಾನು ಹೋಗೋದಿಲ್ಲ. ತುಂಬ ಅಂದರೆ ತುಂಬ ಡೇಂಜರಸ್ ಫ್ರೆಂಡ್ಸ್. ಅದನ್ನು ನೀವು ನೋಡಿ ಮಾಡಿ. ಮಗುಗೆ ಮೂಗು ಮೂಗು ಮೂಲಕ ಹಾಲು ಹೋಗ್ತಾ ಇದೆಯಾ, ಫಸ್ಟ್ ಆಫ್ ಆಲ್ ನಾವು ಮಗು ಸ್ವಲ್ಪ ಹಾಲು ಕುಡಿಸ್ಬೇಕಾದ್ರೆ ಎದೆ ಗಟ್ಟಿಯಾಗಿರುತ್ತೆ. ಆ ಒಂದು ಟೈಮಲ್ಲಿ ಮಗು ಉಸಿರು ಕಟ್ಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಗು ಹಾಲು ಚೀಪ್ತಾ ಚೀಪ್ತಾ ಹಾಲು ಫೋರ್ಸಾಗಿ ಸಡನ್ನಾಗಿ ಒಂದೇ ಸರಿ ಬಂದುಬಿಡುತ್ತೆ. ಸಡನ್ನಾಗಿ ಮಗುಗೆ ನೆತ್ತಿ ಏರೋ ನೆತ್ತಿಗೆ ಏರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ನೀವು ಸ್ವಲ್ಪ ಹೊತ್ತು ಮಗುನ ಬಿಟ್ಟು ಬಿಟ್ಟು ಕುಡಿಸ್ಬೇಕಾಗುತ್ತೆ. ಆ ಟೈಮಲ್ಲಿ ಮಗು ಕುಡಿತಾ ಇದೆಯಲ್ವ, ಹೊಟ್ಟೆ ಹಸ್ತಿದೆ ಅಂತ ಮಗುನ ಅದುಮ್ಕೊಂಡು ಹಾಗೆ ಕುಡ್ಸೋಕೆ ಹೋಗ್ಬಿಟ್ರೆ ಇಮಿಡಿಯೇಟಾಗಿ ಮಗುಗೆ ನೆತ್ತಿಗೆ ಏರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನನ್ನ ಮಗುಗೂ ಸಹಿತ ಅದೇ ರೀತಿ ಆಗುತ್ತೆ, ಅದೇ ರೀತಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನಾನು ಏಂತಕ್ಕಪ್ಪ ಮಗುನ ಮಲಗಿಸ್ಬೇಕಾದ್ರೆ ನೀವು ತೊಟ್ಲಲ್ಲಿ ಮಲಗಿಸಿ ಅಂತ ಹೇಳಿದ್ದೆ ಅಂತಂದರೆ ಇದೇ ಒಂದು ಕಾರಣಕ್ಕೆ ಹೇಳ್ತಾ ಇರೋದು ಫ್ರೆಂಡ್ಸ್. ನೀವು ಎಲ್ಲಿ ನಿದ್ದೆಗೆ ಜಾರಿ ಹೋಗ್ಬಿಡ್ತೀರೋ, ಮಗು ಚೆನ್ನಾಗಿ ನೀಟಾಗಿ ಹಾಲು ಕುಡಿದೇನೆ ಇರ್ಬೋದು, ಮತ್ತು ಮಗುಗೆ ಕಿವಿ ಮೂಲಕ ಮೂಗು ಮೂಲಕ ಮತ್ತು ಫೋರ್ಸಾಗಿ ಹಾಲು ಏನಾದ್ರು ಬಂದರೆ ಮಗುಗೆ ಉಸಿರು ಕಟ್ಬಿಟ್ಟು ನೆತ್ತಿಗೆ ಏರ್ಬಿಟ್ರಂತೂ ತುಂಬ ಡೇಂಜರಸ್ ಆಗಿಬಿಡುತ್ತೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೂ ಸಹಿತ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೆ ಹೇಳಿದ್ದು, ಆ ಒಂದು ಕಾರಣಕ್ಕೆ ನಾನು ಹೇಳಿದ್ದೆ ಹೊರತು ಮಗು ತಾಯಿನ ದೂರ ಮಾಡೋದಕ್ಕಂತೂ ನಾನು ಯಾವತ್ತೂ ವೀಡಿಯೋ ಮಾಡೋದಕ್ಕೂ ಸಹಿತ ಹೋಗೋದಿಲ್ಲ. ಅದು ಸಹಿತ ಇಷ್ಟನೂ ಸಹಿತ ಆಗೋದಿಲ್ಲ. ನನಗೂ ಒಂದು ನ್ಯೂ ಬಾರ್ನ್ ಬೇಬಿ ಇದೆ. ನಾನು ಅವಾಗವಾಗ ಸರ್ಚ್ ಮಾಡ್ತಾ ಇರ್ತೀನಿ, ನನ್ನ ಮಗು ಚೆನ್ನಾಗಿರಬೇಕು, ಮಗು ಚೆನ್ನಾಗಿ ಫೀಡಿಂಗ್ ಮಾಡಿಸ್ಬೇಕು, ಮಗುಗೆ ಮುಂದೆ ಯಾವುದೇ ರೀತಿ ತೊಂದರೆ ಬರಬಾರ್ದು ಅಂತ ನಾನು ಅವಾಗವಾಗ ನಾನು ರಿಸರ್ಚ್ ಮಾಡೋದ್ರಿಂದ ನನಗೆ ಕೆಲವಷ್ಟು ಟಿಪ್ಸನ್ನು ಗೊತ್ತಿರೋದ್ರಿಂದ ನಾನು ಹೇಳ್ತೀನಿ ಹೊರತು ಬೇರೆ ಯಾವುದಕ್ಕೂ ಸಹಿತ ಹೇಳೋದಿಲ್ಲ. ಮತ್ತು ಮಗುನ ತೊಟ್ಲಲ್ಲಿ ಯಾಕೆ ಮಲಗಿಸ್ಬೇಕು ಅಂತ ಹೇಳೋದಾದರೆ, ಮಗುಗೆ ನಾವೇನು ಉಸಿರಾಡ್ತೀವಿ ನೋಡಿ ಅದು ಸಹಿತ ಹೋಗ್ಬಾರ್ದಲ್ವ. ಕೆಲವೊಬ್ಬರಿಗೆ ಬಿ ಪಿ ಜಾಸ್ತಿ ಇರುತ್ತೆ, ಮತ್ತು ಮತ್ತು ಶುಗರು ಸಹಿತ ಜಾಸ್ತಿ ಇರುತ್ತೆ, ಮತ್ತು ಥೈರಾಯ್ಡು ಸಹಿತ ಮಗುಗೆ ತಾಯಂದಿರಿಗೆ ಜಾಸ್ತಿ ಇರೋ ಕಾರಣದಿಂದಾಗಿ ನಾವೇನು ಉಸಿರಾಡ್ತೀವೋ ಆ ಉಸಿರು ಮಗುಗೆ ಜಾಸ್ತಿ ಹೋಗ್ಬಾರ್ದು. ನಮಗೇನು ಕಾಯಿಲೆ ಇಲ್ಲ ಅಂದರೂ ಸಹಿತ ನಾವು ಜ ನಮ್ಮ ಉಸಿರಾಡೋದು ಜಾಸ್ತಿ ಮಗುಗೆ ಹೋಗ್ಬಾರ್ದು ಫ್ರೆಂಡ್ಸ್. ಅದಕ್ಕೋಸ್ಕರನೇ ಪ್ಲೀಸ್ ಆದಷ್ಟು ನೀವು ಮಲಗಿಸ್ಕೊಂಡು ಕುಡಿಸಿ, ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಮಲಗಿಸ್ ಮಲಗಿಸ್ಬೇಕಾದ್ರೆ ತೊಟ್ಲಲ್ಲಿ ಆದಷ್ಟು ರೂಢಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ದೂರ ಮಂಚದಿಂದ ಮಂಚದ ಮೇಲೆ ಮಲಗಿಸ್ತಿದ್ದೀರ ಅಂದರೆ ಚೆನ್ನಾಗಿ ಬೆಡ್ಡನ್ನು ಆ ಕಡೆ ಈ ಕಡೆ ದಿಂಬನ್ನು ಹಾಕಿ ಸ್ವಲ್ಪ ದೂರ ಮಗುವಿಂದ ಸ್ವಲ್ಪ ದೂರ ಮಲ್ಕೊಳ್ಳಿ. ಉಸಿರಾಡೋದು ಜಾಸ್ತಿ ಹೋಗ್ಬಾರ್ದು. ನಾನೇನು ಮಗು ತಾಯಿನ ದೂರ ಮಾಡೋದಕ್ಕೆ ಹೇಳ್ತಾ ಇಲ್ಲ. ಮಗು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಕೊನೆವರೆಗೂ ಇರಬೇಕು ಅಂದರೆ ಈ ರೀತಿ ಎಲ್ಲ ಮಾಡಬೇಕಾಗುತ್ತೆ ಅಷ್ಟೇ. ಅದು ಬಿಟ್ಟು ನಾನು ಸುಮ್ಮನೆ ನೀವು ಬೇರೆ ಬೇರೆ ಥರದ್ದೆಲ್ಲ ಕಮೆಂಟ್ ಹಾಕೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಇವತ್ತು ನನಗೆ ಬೇರೆ ಹುಷಾರಿಲ್ಲ, ತುಂಬ ಹೀಟಾಗಿದೆ, ಬಾಯಲ್ಲೆಲ್ಲ ತುಂಬ ಗುಳ್ಳೆ ಆಗಿದೆ. ವಿಡಿಯೋ ರೆಕಾರ್ಡೋದು ಸಹಿತ ಮಾಡೋದಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಬಿಟ್ಟು ಬಿಟ್ಟು ಮಾಡ್ತಾಯಿದ್ದೀನಿ. ಯಾರೆಲ್ಲ ಬ್ಯಾಡ್ ಕಮೆಂಟ್ ಹಾಕಿದ್ರಿ ಸ್ವಲ್ಪ ಬಂದು ವಿಡಿಯೋನ ನೋಡಿ, ನೋಡಿದಾದಮೇಲೆ ಸುಮ್ಮನೆ ಮಾತಾಡೋದಕ್ಕೆ ಹೋಗಬಾರ್ದು. ನೀವು ಸಹಿತ ಕೆಲವೊಂದು ವಿಷಯನ ತಿಳ್ಕೊಳ್ಳಿ, ರಿಸರ್ಚ್ ಮಾಡಿ, ಅದರಿಂದ ನೀವು ಬೇರೆಯವ್ರಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಗೋ ಥರ ವಿಡಿಯೋ ನೀವು ಸಹಿತ ಒಬ್ಬೊಬ್ಬರಿಗೆ ಹೇಳಿ, ಕಮೆಂಟ್ ಮಾಡಿ ಹೇಳಿ. ಆದರೆ ಮಗುನ ತಾಯಿನ ದೂರ ಮಾಡ್ತಾಯಿದ್ದೀರಾ ಆ ಥರದ್ದೆಲ್ಲ ಹೇಳೋದಕ್ಕೆ ಹೋಗ್ಬೇಡಿ. ನನಗೆ ತುಂಬ ತುಂಬ ಹರ್ಟ್ ಆಯಿತು. ಏನಪ್ಪ ನಾನು ತುಂಬ ಒಳ್ಳೆಯ ವಿಷಯ ಹೇಳೋಕ್ಕೋದ್ರೆ ಈ ಥರ ಎಲ್ಲ ಮಾಡ್ತಾ ಇದ್ದಾರಲ್ವ, ತೊಟ್ಲಲ್ಲಿ ಮಲಗಿಸಿ ಅಂದಿದ್ದೇ ತಪ್ಪಾಯಿತಾ ಅಂತ ನನಗೆ ಒಂಥರ ಇದಾಯಿತು. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಒಬ್ಬರಿಗೆ ಕಮೆಂಟ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಯೋಚನೆ ಮಾಡಿ ನೀವು ಮಾಡಿ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಮತ್ತು ಫ್ರೆಂಡ್ಸ್, ಆ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಮಗು ಒಂದೇ ಸೈಡು ಹಾಲು ಕುಡಿತಾ ಇದೆ ಮತ್ತು ಚೆನ್ನಾಗಿ ಹಾಲು ಕುಡಿತಾ ಇಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ. ಅದು ಏಂತಕ್ಕಪ್ಪ ಅಂತಲೂ ಸಹಿತ ಹೇಳ್ತೀನಿ. ಕಮೆಂಟಲ್ಲಿ ನಾನು ಆದಷ್ಟು ರಿಪ್ಲೈ ಮಾಡ್ತೀನಿ, ಪಾಪ ಅವ್ರಿಗೆ ಒಂದೊಂದು ಗೊತ್ತಾಗುತ್ತೆ, ಒಂದೊಂದು ಗೊತ್ತಾಗೋದಿಲ್ಲ. ಆದಷ್ಟು ನಾನು ಕಮೆಂಟು ಒಂದೇ ಒಂದು ಲೈನ್ ಮಾಡೋದಿಲ್ಲ, ಪಾಪ ಚೆನ್ನಾಗಿ ಅರ್ಥ ಆಗಲಿ ಅಂತ ಒಂದು ಆರು ಏಳು ಲೈನಷ್ಟು ನಾನು ಕಮೆಂಟ್ ಮಾಡ್ತಾ ಇರ್ತೀನಿ. ಟೈಮ್ ಇಲ್ಲ ಅಂದರೂ ಸಹಿತ ನಿಮಗೋಸ್ಕರ ಟೈಮ್ ಮಾಡ್ಕೊಂಡು ನಾನು ಮಾಡ್ತೀನಿ ಫ್ರೆಂಡ್ಸ್. ಏನಪ್ಪ ಒಂದು ಸೈಡು ಮಗು ಹಾಲು ಕುಡಿತಾ ಇದೆ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತೀರ. ಒಂದು ಸೈಡ್ ಎಂತಕ್ಕಪ್ಪ ಹಾಲು ಕುಡಿತಾ ಇದೆ ಅಂತಂದರೆ ನೀವು ರೂಢಿ ಮಾಡ್ಕೊಂಬಿಡ್ತೀರ, ಇಲ್ಲ ಅಂತಂದರೆ ಮಗುನೇ ರೂಢಿ ಮಾಡ್ಕೊಂಬಿಡಿರುತ್ತೆ. ಒಂದೇ ಸೈಡು ಈಗ ರೈಟ್ ಸೈಡ್ ಕುಡಿತಾ ಇದೆ ಅಂದರೆ ರೈಟ್ ಸೈಡೇ ಕುಡಿಯೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಓ ಇದೇ ಸೈಡು ನಾನು ಹಾಲನ್ನು ಕುಡಿತಾ ಇರೋದಲ್ವ, ಅದಕ್ಕೆ ಇದೇ ಸೈಡ್ ಕುಡಿಬೇಕು ಅಂತ ಮಗು ಸಹಿತ ಇದೇ ಸೈಡ್ ಕುಡಿತಾ ಇರುತ್ತೆ. ನೀವು ಲೆಫ್ಟ್ ಸೈಡ್ ಕುಡಿಸೋದಕ್ಕೆ ಹೋದರೂ ಸಹಿತ ಅದು ಕುಡಿಯೋ ಕುಡಿಯೋದಿಲ್ಲ. ಯಾಕಪ್ಪ ಅಂತಂದರೆ ರೈಟ್ ಸೈಡ್ ಕುಡಿತಿತ್ತಲ್ವ, ಅದೇ ಮೈಂಡಿಗೆ ಹಾಕೊಂಡ್ಬಿಡುತ್ತೆ. ಈ ಟೈಮಲ್ಲಿ ಮಗುಗೆ ಬ್ರೈನು ತುಂಬ ಅಂದರೆ ತುಂಬ ಹಂಡ್ರೆಡ್ ಪರ್ಸೆಂಟು ತೌಸಂಡ್ ಪರ್ಸೆಂಟ್ ಜಾಸ್ತಿ ಬ್ರೈನು ತುಂಬ ಹೆಚ್ಚಾಗಿ ವರ್ಕ್ ಮಾಡೋ ಕಾರಣದಿಂದಾಗಿ ಮಗು ಹಾಗೆ ತಿಳ್ಕೊಂಬಿಟ್ಟಿರುತ್ತೆ. ಅದಕ್ಕೋಸ್ಕರನೇ ನೀವು ಮಗುಗೆ ಐದು ನಿಮಿಷ ಈ ಕಡೆ ರೈಟ್ ಸೈಡ್ ಕುಡಿಸ್ತಾ ಇದ್ದೀರಾ ಅಂದರೆ ಲೆಫ್ಟ್ ಸೈಡು ಸಹಿತ ಐದು ನಿಮಿಷ ಕುಡಿಸ್ಬೇಕಾಗುತ್ತೆ. ಅಯ್ಯೋ ಒಂದೇ ಸೈಡ್ ಕುಡಿಸ್ಬಿಡೋಣ, ಆ ಕಡೆ ಈ ಕಡೆ ಯಾಕೆ ಎತ್ತಾಡೋದು ಅಂತ ಒಬ್ಬೊಬ್ಬರು ಹಾಗೆ ಮಾಡ್ತಾ ಇರ್ತೀರ. ಅದು ಒಂದು ಕಾರಣ ಇರ್ಬೋದು ಫ್ರೆಂಡ್ಸ್. ಮತ್ತಿನ್ನೊಂದು ಏನಪ್ಪ ಅಂತ ಕಾರಣ ಅಂತಂದರೆ ಮಗು ಒಂದೇ ಸೈಡು ನೋಡ್ಕೊಂಡು ಕುಡಿತಾ ಇರುತ್ತೆ. ಈ ಸೈಡ್ ಫ್ಯಾನ್ ಇರ್ಬೋದು, ಇಲ್ಲ ಟಿ ವಿ ಇರ್ಬೋದು, ಏನೋ ಒಂದು ವಸ್ತುನ ನೋಡ್ಕೊಂಡು ಕುಡಿತಾ ಇರುತ್ತೆ. ಓ ನಾನು ಇದೇ ವಸ್ತು ನೋಡ್ಕೊಂಡು ಕುಡಿತಾ ಇದ್ದೆ ಅಲ್ವಾ, ಅದಕ್ಕೋಸ್ಕರನೇ ಈ ಕಡೆನೇ ಕುಡಿದ್ಬಿಡೋಣ ಅಂತ ನಾ ಮಗುನೂ ಸಹಿತ ಆ ಕಡೆನೇ ಕುಡಿತಾ ಇರುತ್ತೆ. ನೀವು ಎರಡು ಸೈಡು ಕುಡಿಸಿ ಅಭ್ಯಾಸ ಮುಂಚೆಯಿಂದಲೂ ಸಹಿತ ನ್ಯೂ ಬಾರ್ನ್ ಬೇಬಿ ಇದ್ದಲ್ಲೂ ಸಹಿತ ಕುಡಿತಾ ಬಂದರೆ ಏನೂ ತೊಂದರೆ ಆಗೋದಿಲ್ಲ. ನನ್ನ ಮಗುದು ಯಾವುದೇ ರೀತಿಯ ಈ ಥರ ತೊಂದರೆ ಆಗಿಲ್ಲ ಫ್ರೆಂಡ್ಸ್. ಆದರೆ ರಿಸರ್ಚ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಪಾಪ ಸಿಸ್ಟರ್ ಪ್ಲೀಸ್ ಸಿಸ್ಟರ್ ನಮಗೆ ಹೇಳಿ ಅಂತಲೂ ಸಹಿತ ರಿಸರ್ಚ್ ಮಾಡಿ ಹೇಳಿದೆ ಅಷ್ಟೇ. ಮತ್ತು ಒಂದೊಂದು ಸೈಡು ಎದೆ ತುಂಬ ಕಟ್ಟಿರುತ್ತೆ. ಎದೆ ಕಟ್ಟಿರೋದ್ರಿಂದ ಮಗು ಹಾಲು ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ, ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ. ನೀವು ಸ್ವಲ್ಪ ಮಗುಗೆ ಹಾಲನ್ನು ಕುಡ್ಸೋಕ್ಕಿಂತ ಮುಂಚೆ ಹಾಲನ್ನು ಕಡ್ದ್ಬಿಟ್ಟು ಮಗು ಬಾಯೊಳಗಡೆ ಸ್ವಲ್ಪ ಹಾಗೆ ಬಿಡೋ ಥರ ಮಾಡ್ತಾಯಿದ್ರೆ ಅದು ಒಂದು ಸ್ವಲ್ಪ ಬಾಯಿ ಹಾಕಿ ಚೀಪೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದೊಂದು ಟಿಪ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್, ಖಂಡಿತವಾಗಿಯೂ ನಿಮ್ಮ ಮಗು ಹಾಲನ್ನು ಎರಡು ಸೈಡು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಮ್ಮ ಪಾಪಗೆ ಇದು ಆನ್ಲೈನಲ್ಲಿ ತರಿಸಿದ್ದೆ ಫ್ರೆಂಡ್ಸ್. ಆ ಡ್ರೆಸ್ಸನ್ನು ಮೀಶೋಯಿಂದಲೇ ತರಿಸಿದ್ದು, ಸ್ಟ್ರೆಚಬಲ್ ಇಲ್ಲ, ತರಿಸಿದ್ದೆ. ಸ್ವಲ್ಪ ಬೇಗ ಬೇಗ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಎಲ್ಲ ಕೆಲಸನೂ ಸಹಿತ ಇದೆ, ಅದಕ್ಕೆ ಬೇಗ ರೆಕಾರ್ಡ್ ಮಾಡಿಬಿಡೋಣ ಅಂತ ಡ್ರೆಸ್ಸನ್ನು ತರಿಸಿದ್ದೆ ಫ್ರೆಂಡ್ಸ್. ಆ ಲಿಂಕ್ ಬೇಕು ಅಂದರೆ ಕೇಳಿ ಹಾಕ್ತೀನಿ. ತುಂಬ ಅಂದರೆ ತುಂಬ ಕ್ಯೂಟಾಗಿದೆ ಫ್ರೆಂಡ್ಸ್. ಆ ಗರ್ಲ್ ಬೇಬಿಗಂತೂ ಸಖತ್ತಾಗಿದೆ ಮಾತ್ರ. ನೀವು ಸಹಿತ ಬೈ ಮಾಡ್ಬೋದು. ಇದು ಯಾವುದು ಸಹಿತ ಪ್ರಮೋಷನ್ ವಿಡಿಯೋ ಅಲ್ಲ. ಪಾಪಗೆ ತೊಗೊಂಬಂದಿದ್ದೆ ಅಲ್ವಾ, ನೋಡಿ ಎಷ್ಟು ಇದಾಗಿದೆ ಅಂತ. ತುಂಬ ಸಾಫ್ಟಾಗಿದೆ. ಈ ಥರದ್ದೆಲ್ಲ ಮಗುಗೆ ತೊಗೋಬೇಕಾಗುತ್ತೆ. ತುಂಬ ರಫ್ ಇರೋದೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಸಿಸ್ಟರ್ ಮಗುಗೆ ಯಾವ ಥರ ಬಟ್ಟೆ ತೊಗೊಳ್ಬೇಕು ಅಂತ ಹೇಳ್ತಾ ಇದ್ರಿ. ನಮ್ಮ ಪಾಪು ಬಂದ್ಬಿಟ್ಟು ಮಗುನ ನೋಡ್ಕೊಂಡು ತೊಗೋಬೇಕಾಗುತ್ತೆ. ಮಗು ತುಂಬ ತುಂಬ ಬೆವರ್ತಾ ಇದೆಯಾ ಅಂತ ಅಂದರೆ ನೀವು ಈ ಥರದ್ದೆಲ್ಲ ತೊಗೊಳ್ಬೇಕಾಗುತ್ತೆ. ಮಗುಗೆ ತುಂಬ ಕೋಲ್ಡ್ ಆಗ್ತೈತೆ ಅಂದರೆ ಫುಲ್ಲು ಶರ್ಟನ್ನು ತೊಗೊಳ್ಬೇಕಾಗುತ್ತೆ. ನಮ್ಮ ಮಗು ಸ್ವಲ್ಪ ಹೀಟ್ ಬಾಡಿ, ಸ್ವಲ್ಪ ಜಾಸ್ತಿ ಬೆವರ್ತಾಳೆ ಅವ್ರ ಪಪ್ಪ ಥರ. ಅದಕ್ಕೆ ನಾನು ಆಫನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಮುಂದೆನೂ ಸಹಿತ ಬೇಸಿಗೆಗಾಲ ಬರ್ತಾ ಇದೆ ಅಲ್ವಾ, ಆಫ್ ಚೆನ್ನಾಗಿರುತ್ತೆ. ಒಂದೇ ಒಂದು ತಪ್ಪು ಮಾಡಿಬಿಟ್ಟೆ ಫ್ರೆಂಡ್ಸ್. ಸ್ವಲ್ಪ ನಮ್ಮ ಪಾಪು ಇವಾಗ two and half month baby ಅಲ್ವಾ, ಝೀರೋ ಟು ತ್ರೀ ಮಂತ್ ಬೇಬಿಗೆ ಅಂತ ತೊಗೊಂಡಿದ್ದೀನಿ. ಪಾಪು ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಝೀರೋ ಟು ಸಿಕ್ಸ್ ಮಂತು ಇಲ್ಲ ಒನ್ ಇಯರ್ ಬೇಬಿ ತೊಗೊಳ್ಬೇಕಿತ್ತು. ನಮ್ಮ ಯಶುಗೆ ಏನು ಮಾಡ್ತಿದ್ದೆ ಅಂದರೆ ಝೀರೋ ಟು ತ್ರೀ ಮಂತ್ ಇದೆ ಅಂದರೆ ಝೀರೋ ಟು ತ್ರೀ ಮಂತ್ ಇದೆ ತೊಗೊಳ್ತಾ ಇದ್ದೆ. ಕರೆಕ್ಟಾಗಿ ಪರ್ಫೆಕ್ಟ್ ಆಗ್ತಾ ಇತ್ತು ಅಲ್ವಾ. ಅವಳು ಸ್ವಲ್ಪ ಸಣ್ಣ ಇದ್ಲು, ಅದಕ್ಕೆ ಅದೇ ರೀತಿ ತೊಗೊಂಡು ನಾನು ಕರೆಕ್ಟ್ ಆಗುತ್ತೀನ ಅಂತ ತೊಗೊಂಡೆ. ಅದು ಕರೆಕ್ಟ್ ಆಗ್ತಾನೇ ಇಲ್ಲ, ಸ್ವಲ್ಪ ಟೈಟ್ ಆಗ್ತಾಯಿದೆ. ಸ್ವಲ್ಪ ಇನ್ನೊಂದು one month one and half month ಹಾಕ್ಬೋದಷ್ಟೇ, ಜಾಸ್ತಿ ಫೋರ್ಸ್ ಮಾಡಿ ಸಹಿತ ಹಾಕೊಳ್ಳೋದಿಲ್ಲ. ಸ್ವಲ್ಪ ನೆನಪಿಗೆ ಅಂತ ಎತ್ತಿಟ್ಕೊಳ್ತೀನಿ friends. I love dad mom ಅಂತಲೂ ಸಹಿತ ಇದೆ, ಚೆನ್ನಾಗಿದೆ. ಬ್ಲ್ಯಾಕ್ ಬ್ಲ್ಯಾಕಾಗಿರೋರ್ಗೂ ಸಹಿತ ಚೆನ್ನಾಗಿರುತ್ತೆ, ವೈಟಲ್ಲಿರೋರ್ಗೂ ಸಹಿತ ಚೆನ್ನಾಗಿರುತ್ತೆ. ಕಲರ್ ಬಂದುಬಿಟ್ಟು ಒಂದೇ ಇದೆ ಫ್ರೆಂಡ್ಸ್, ಜಾಸ್ತಿ ಇಲ್ಲ, ಒಂದೇ ಒಂದು ಕಲರ್ ಇದೆ. ಬೇಕು ಅಂದರೆ ಬೈ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಪಾಪ ನೀವು ಸಹಿತ ರಿಸರ್ಚ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲಲ್ವ, ಬೇಕಂದರೆ ಬ ಬೈ ಮಾಡ್ಕೋಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಮಲಗ್ಸೋದಕ್ಕೆ ಎಷ್ಟೊಂದು ಟ್ರೈ ಮಾಡ್ತಿದ್ದೀನಲ್ವ, ಎಳ್ಳೆಣ್ಣೆ ಚೆನ್ನಾಗಿ ತಿಕ್ಕೊಂಬಿಟ್ಟಿದ್ದೀನಿ. ನಾನಂತೂ ಬಾಯಿ ಆಗ್ತಾನೆ ಇಲ್ಲ ಫ್ರೆಂಡ್ಸ್, ಓವರ್ ಹೀಟ್ ಆಗಿಬಿಟ್ಟಿದೆ. ನನಗಂತೂ ಎಲ್ಲಿ ಬಾಣಂತನದಲ್ಲಿ ಎಲ್ರಿಗೂ ಸಹಿತ ಕೋಲ್ಡ್ ಆಗಿ ಬ ಕೋಲ್ಡ್ ಥರ ಆಗ್ತಾಯಿರುತ್ತೆ. ಎನಿ ಟೈಮ್ ಹೀಟಲ್ಲೇ ಇರಬೇಕಾಗುತ್ತೆ. ನನ್ಗೆ ಹಾಗಲ್ಲ, ಸ್ವಲ್ಪ ಗಾಳಿ ಬರ್ತಾ ಇರಲೇಬೇಕು. ಓವರ್ ಹೀಟ್ ಆಗಿಬಿಟ್ಟಿದೆ, ಬಾಯಲ್ಲೆಲ್ಲ ಗುಳ್ಳೆ ಆಗಿಬಿಟ್ಟಿದೆ. ಇವಾಗ ಟೈಮ್ ಎಷ್ಟು ನಂದು ಗಡಿಯಾರದಲ್ಲಿ ನೋಡ್ತಿರ್ಬೋದು, ಹತ್ತತ್ರ ಒಂದು ಕಾಲು ಹಾಕ್ತಾ ಬರ್ತಾಯಿದೆ. ಇನ್ನೂ ಪಾಪು ಮಲ್ಕೊಂಡಿಲ್ಲ, ನಾನು ಮಲ್ಕೋಬೇಕು ಫ್ರೆಂಡ್ಸ್. ನಿದ್ದೆ ಬೇರೆ ತುಂಬ ಜಾಸ್ತಿ ಬರ್ತಾಯಿದೆ. ನಮ್ಮಮ್ಮ ಒಂದು ಹಾಫ್ ಆನ್ ಅವರು ಎದ್ದಿದ್ರು, ಪಾಪ ಮಲ್ಕೊಂಬಿಟ್ರು. ನಾನೇ ಮಲ್ಕೊಳ್ಳಮ್ಮ ಅಂತ ಹೇಳಿದೆ. ಹಾಲು ಕಾಸು ಕೊಟ್ಟಿದ್ರು ನಮ್ಮಮ್ಮ, ಹಾಲು ಕುಡಿದ್ಬಿಟ್ಟು ಇನ್ನೇನು ಪಾಪ ಮಲ್ಕೋತಾಳಂತ ಮಲಗಿಸ್ತಾ ಇದ್ದೀನಿ. ಹಾಲು ಮಲ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್.
ಹೀಗೆ ಅಲ್ವಾ ತಾಯಂದಿರು ಎಷ್ಟು ಕಷ್ಟ ಬೀಳಬೇಕಂದ್ರೆ ಒಬ್ಬೊಬ್ಬರಂತೂ ಹೇಗೆ ಕಷ್ಟ ಬೀಳ್ತಾರೋ ಗೊತ್ತಾಗೋದಿಲ್ಲ. ಮತ್ತು ಫ್ರೆಂಡ್ಸ್, ಆ ಟಾನಿಕ್ ಎಲ್ಲ ಇಟ್ಕೊಂಡು ವಿಡಿಯೋ ಮಾಡಿದ್ದೆ ನಾನು. ಸ್ವಲ್ಪ ಕೆಲಸ ಮಾಡಬೇಕಿತ್ತು ಅದರಲ್ಲಿ. ಆ ಮಗುಗೆ ಟಾನಿಕ್ ಕುಡ್ಸೋಕ್ಕಿಂತ ಮುಂಚೆ ಆ ಮಗುಗೆ ಎಕ್ಸ್ಪೀರಿಯೆನ್ಸು ಆಗಿದೆಯಾ ಟಾನಿಕ್ಕು ಇಲ್ಲ ಅಂತ ನೋಡಿ ನೀವು ಕುಡಿಸ್ಬೇಕಾಗುತ್ತೆ. ಯಶುಗೂ ಸ್ವಲ್ಪ ಯಶುದು ಇತ್ತು ಮತ್ತು ಸ್ವಲ್ಪ ಸಣ್ಣ ಪಾಪದ್ದು ಇತ್ತು. ನೋಡ್ತಾ ಇದ್ದೆ ಅದನ್ನು ಸಹಿತ ಯಾವ್ಯಾವುದು ಎಕ್ಸ್ಪೈರಿ ಡೇಟ್ ಹೋಗಿಬಿಟ್ಟಿದೆ ಅಂತ ನೋಡ್ತಾ ಇದ್ದೆ. ಯಾವುದು ಸಹಿತ ಎಲ್ಲ ಯಾವುದು ಸಹಿತ ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲದೂ ಸಹಿತ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಡೇಟೇ ಇತ್ತು. Twenty five twenty six sorry year ಇತ್ತು ಎಂಡಿಂಗು. ನೋಡ್ತಾ ಇದ್ದೆ ಫ್ರೆಂಡ್ಸ್. ನಾನು ಸಹಿತ ಒಂದೊಂದು ತಿಂಗಳು ಅಷ್ಟೇ ಇಟ್ಕೊಳ್ಳೋದು, ಒಂದೊಂದು ತಿಂಗಳು ಒನ್ ಆ್ಯಂಡ್ ಹಾಫ್ ತಿಂಗಳು ಅಷ್ಟು ಇಟ್ಕೊಳ್ತೀನಿ. ಫ್ರಿಜ್ ಆದರೆ ಒಂದು ಟೂ ಮಂತ್ ತ್ರೀ ಮಂತ್ವರೆಗೂ ಇಟ್ಕೋಬೋದು. ಆದರೂ ಸಹಿತ ನೀವೇನೇ ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಸಹಿತ ಅದು ಜಾಸ್ತಿ ಜಾಸ್ತಿ ದಿನ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಮಗುಗೆ ಸ ಎಳೆ ಮಗು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಫುಡ್ ಪಾಯ್ಸನ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಟಾನಿಕ್ ಏನಾದ್ರು ತರ್ತಾ ಇದ್ದೀರಾ ಅಂದರೆ ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳವರೆಗೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಫೈವ್ ಮಂತ್ ಒಳಗಡೆ ನೀವು ಕುಡಿಸಿ, ಇಲ್ಲ ಅಂತಂದರೆ ಬಿಸಾಕ್ಬಿಡಿ. ಇದ್ದರೂ ಸಹಿತ ಬಿಸಾಕ್ಬಿಡಿ, ಮುಂದೆ ಬರುತ್ತೆ ಅಲ್ವಾ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅಂತ ನೀವು ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿತ್ತು, ಮಾಡಬಾರ್ದು ಅಂತ ಮಾ ಅಂದ್ಕೊಂಡೆ ಫ್ರೆಂಡ್ಸ್. ನನಗೆ ಬೇರೆ ಹುಷಾರಿಲ್ಲಲ್ವ, ಆದರೆ ಕಮೆಂಟ್ ಹಾಕ್ತಾರೆ ಮಗು ತಾಯಿ ದೂರ ಮಾಡೋದಕ್ಕೆ ಈ ಥರದ್ದೆಲ್ಲ ಹೇಳ್ತಾ ಇದ್ದೀರಾ ಅಂತ. ಇವತ್ತು ಅವ್ರಿಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಳ್ತೀನಿ. ಸುಮ್ಮ ಸುಮ್ಮನೆ ಯಾವುದು ಸಹಿತ ನಾನು ತಾಯಿ ಮಗು ದೂರ ಮಾಡೋದಕ್ಕೆ ಹೇಳೋದಿಲ್ಲ, ಅವರು ಒಳ್ಳೇದಕ್ಕೆ ಹೇಳೋದು. ಮಗು ಜಾಸ್ತಿ ಮತ್ತೆ ಕುಡಿಸ್ತಾ ಕುಡಿಸ್ತಾ ಮಗುಗೂ ಸಹಿತ ಉಸಿರು ಕಟ್ಬಿಡುತ್ತೆ. ಮಗು ಅದುಮ್ಕೊಂಡು ಕುಡಿಸೋದು ಅದೆಲ್ಲ ಮಾಡಬಾರ್ದು. ನಿದ್ದೆಗೆಟ್ಬಿಟ್ರಂತೂ ಮಗುಗೆ ತುಂಬ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಈ ಒಂದು ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಲೈಕ್ ಮಾಡಿ ಫ್ರೆಂಡ್ಸ್. ನನ್ನ ನಾನು ಏನಾದ್ರು ಹೇಳ್ತಿದ್ದೀನಿ ಅಂತಂದರೆ, ನಮ್ಮದು ಟಿಪ್ಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಹೇಗೆ ಅನ್ನಿಸ್ತಾ ಇದೆ ವಿಡಿಯೋಯಿಂದ ನಿಮಗೆ ಹೆಲ್ಪ್ಫುಲ್ ಅನ್ನಿಸ್ತಾ ಇದೆಯಾ, ತಾಯಿ ಮಗನ ದೂರ ಮಾಡ್ತಾ ಇದ್ದೀನಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಯಾವತ್ತೂ ಸಹಿತ ಇನ್ನು ಮುಂದೆ ಟಿಪ್ಸನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಯಾರೋ ಒಬ್ಬರು ಹೇಳಿದರು ಅಂತ ನಾನು ಅದನ್ನು ನಿಲ್ಲಿಸೋದಕ್ಕೂ ಸಹಿತ ಆಗೋದಿಲ್ಲ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್ ಬಾಯ್.